ಹಾಯ್ ಹಲೋ ವೀಕ್ಷಕರೇ, Lithvik Craft and Creation ಚಾನಲ್ಗೆ ಸ್ವಾಗತ. ಈ ರೀತಿಯ ತೋರಣ ಮಾಡಲು ಬೇಕಾಗುವ ವಸ್ತು ಏನೇನು ಬೇಕಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಲೈಕ್ ಮಾಡಿ. ಬನ್ನಿ ಏನೇನು ಬೇಕಂತ ನೋಡೋಣ ಬನ್ನಿ. ಬೀಡು, white ತೋರಣಗೆ white petal, green petal, pink petal, bell bell ಸೂಜಿ ದಾರ ಮತ್ತು ರಿಂಗ್. ಈ ರೀತಿ ಸೂಜಿಗೆ ದಾರ ಏರ್ಸಿಟ್ಕೊಂಡು ಈ ರೀತಿ ಒಂದು ರಿಂಗನ್ನು ಕಟ್ಕೊಳ್ಳಿ. ಕಟ್ಕೊಂಡು ಈ ರೀತಿ ಪೆಂಡೆ ಇರುತ್ತೆ, ಈ ರೀತಿ ಬಿಡಿಸ್ಕೊಳ್ಳಿ ಸಿಂಗಲ್ ಸಿಂಗಲ್ ಆಗಿ. ಈ ರೀತಿ ಸಿಂಗಲ್ ಸಿಂಗಲ್ ಆಗಿ ಬಿಡಿಸಿಟ್ಕೊಂಡ್ಮೇಲೆ ಈ ಥರ ನೂರ ಐದು ಬೀಡನ್ನು ಎಣಿಸಿಟ್ಕೊಳ್ಳಿ. ನೂರ ಐದು ಬೀಡು ಎಣಿಸಿಟ್ಕೊಂಡು ಫಸ್ಟು ಮೂರು ಬೀಡು ಸೂಜಿಗೆ ಹಾಕ್ಕೊಳ್ಳಿ. ಆದಮೇಲೆ ಈ ರೀತಿ ಪೆಟಲ್ಸನ್ನು ಫೋಲ್ಡಿಂಗ್ ಮಾಡಬೇಕು. ಮೂರು ಸ್ಟೆಪ್ ಬರಬೇಕು. ನೂರ ಐದು ಬೀಡಿಗೆ ನಾಲ್ಕು ನಾಲ್ಕು ಪೆಟಲ್ಸ್ ಹಂಗೆ ಹಾಕ್ತಾ ಹೋಗಬೇಕು. ನಾಲ್ಕು ಪೆಟಲ್ಸಿಗೆ ಒಂದೊಂದು ಬೀಡು. ಅದೇ ರೀತಿ ನೂರ ಐದು ಬೀಡಿಗೂ ನಾಲ್ಕು ನಾಲ್ಕು ಪೆಟಲ್ಸ್ ಹಂಗೆ ಹಾಕ್ಕೊಳ್ಳಿ. ಈ ರೀತಿ ಕಾಣಿಸುತ್ತೆ ಮಲ್ಲಿಗೆ ಹೂವಿನ ಥರ. ಅದೇ ರೀತಿಯೇ ನೂರ ಐದು ಬೀಡಿಗೂ ಪೆಟಲ್ಸ್ ಹಾಕ್ತಾ ಹೋಗ್ಬೇಕಾಗುತ್ತೆ. ಈ ರೀತಿ ನೂರ ಐದು ಬೀಡಿ ಪೆಟಲ್ಸ್ ಹಾಕಿದ್ಮೇಲೆ ಎರಡೂ ಕಡೆನೂ ರಿಂಗ್ ಕಟ್ಕೋಬೇಕು. ಈಗ ಇಲ್ಲಿ ಸ್ಟೆಪ್ ಸ್ಟೆಪ್ಪಾಗಿ ಹೇಗೆ ತೋರಣ ಹಾಕೋದಂತ ಹೇಳ್ಕೊಡ್ತೀನಿ ನೋಡಿ. ಇದು ಬೆಲ್ಲ ಹಾಕೋಕ್ಕೆ ಈ ರೀತಿ ಒಂದು ನಾಟ್ ಹಾಕೊಳ್ಳಿ. ಸೂಜಿಗೆ ದಾರ ಏರ್ಸ್ಕೊಂಡು ಸೂಜಿಗೆ ದಾರ ಏರ್ಸ್ಕೊಂಡು ಇದಕ್ಕೆ ಒಂದು ಬೀಡ್ ಹಾಕೊಳ್ರಿ. ಒಂದು ಬೀಡ್ ಹಾಕಿ ಇಲ್ಲಿ ಗಂಟು ಹಾಕಿರ್ತೀರಲ್ಲ, ದಾರದ ಮಧ್ಯೆನೇ ಹಿಂಗೆ ತಗೋಬಿಡಿ. ಆವಾಗ ಒಂದು ನಾಟ್ ಥರ ಸಿಗುತ್ತೆ ಈ ಥರ. ಇದಕ್ಕೆ ಒಂದು ವೈಟ್ ಪೆಟಲ್ಸನ್ನು ಹಾಕೋಬಿಡಿ. ವೈಟ್ ಪೆಟಲ್ಸ್ ಹಾಕಿ ಈ ರೀತಿ ಬೆಲ್ ಇರುತ್ತಲ್ಲ, ಬೆಲ್ ಓಲಿಂದ ಈ ರೀತಿ ತಗೊಳ್ಳಿ. ಈಗ ಎರಡು ಸ್ಟೆಪ್ಪು ಗ್ರೀನ್ ಬರಬೇಕು ಕೆಳಗೆ, ಒಂದು ನಾಲ್ಕು ನಾಲ್ಕು ಪೆಟಲ್ಸ್ ಹಂಗೆ ಹಾಕೊಳ್ಳಿ. ಎರಡು ಸ್ಟೆಪ್ಪು ಗ್ರೀನ್, ನಾಲ್ಕು ಪೆಟಲ್ಸ್ ಹಾಕಿದ್ಮೇಲೆ ಒಂದು ಬೀಡು, ಮತ್ತು ನಾಲ್ಕು ಪೆಟಲ್ಸ್ ಹಾಕೊಳ್ಳಿ ಗ್ರೀನ್ ಪೆಟಲ್ಸು. ಗ್ರೀನ್ ಎರಡು ಸ್ಟೆಪ್ ಹಾಕಿದ್ಮೇಲೆ ಪಿಂಕು ನಾಲ್ಕು ಸ್ಟೆಪ್ ಬರುತ್ತೆ, ಮೂರು ಸ್ಟೆಪ್ ಆಗಿದೆ ಪಿಂಕು. ಇನ್ನು ಒಂದು ಸ್ಟೆಪ್ ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ನಾಲ್ಕು ಸ್ಟೆಪ್ ಪಿಂಕ್ ಆದಮೇಲೆ ಮತ್ತೆ ಗ್ರೀನ್ ಎರಡು ಸ್ಟೆಪ್ ಹಾಕೊಳ್ಳಿ. ನಾಲ್ಕು ನಾಲ್ಕು ಪೆಟಲ್ಸೇ ಹಾಕೊಳ್ಳಿ, ಕಮ್ಮಿ ಹೆಚ್ಚು ಕಮ್ಮಿ ಮಾಡಬೇಡಿ. ಎಷ್ಟು ಪೆಟಲ್ಸ್ಗಳು ಹಾಕಿರ್ತೀರೋ ಅಷ್ಟೇ ಪೆಟಲ್ಸ್ ಹಾಕಿದ್ರೆ ಮಾತ್ರನೇ ನಿಮಗೆ ತೋರಣ ನೀಟಾಗೂ ಬರುತ್ತೆ, ಲೆಂತು ಕರೆಕ್ಟ್ ಬರುತ್ತೆ. ಇಲ್ಲಾಂದರೆ ಹೆಚ್ಚು ಕಮ್ಮಿ ಮಾಡಿದ್ರೆ ಅಂದರೆ ಒಂದು ಉದ್ದ ಒಂದು ಸಣ್ಣ ಆ ರೀತಿ ಆಗುತ್ತೆ. ಈಗ ಇದು ಪಿಂಕ್ ಎಷ್ಟು ಹಾಕಿದ್ದೀವೋ ಗ್ರೀನ್ ನಾ ಎರಡು ಸ್ಟೆಪ್ ಆಗಿದೆ. ಈಗ ಈ ರೀತಿ ಆದಮೇಲೆ ಇಪ್ಪತ್ತೊಂದು ಬೀಡನ್ನು ಎಣ್ಸಿಟ್ಕೊಳ್ಳಿ. ಇಪ್ಪತ್ತೊಂದು ಬೀಡಿಗೆ ವೈಟ್ ಪೆಟಲ್ಸ್ ಹಾಕಬೇಕಾಗತ್ತೆ. ಈಗ ನಾವು ಯಾವ ರೀತಿ ಹಾಕ್ತೀವಿ ಅಂದರೆ, ಈಗ ಈ ಸ್ಟೆಪ್ಗಳನ್ನ ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡೋಕ್ಕೆ ಹೋಗಬೇಡಿ. ಇದು ಎಷ್ಟು ಪೆಟಲ್ಸ್ ಹಾಕಿರ್ತೀವೋ ಅಷ್ಟೇ ಪೆಟಲ್ಸು ಹಾಕಬೇಕು, ಎಷ್ಟು ಬೀಡ್ ಹಾಕಿರ್ತೀವೋ ಅಷ್ಟೇ ಬೀಡ್ ಹಾಕಬೇಕು. ಈಗ ವೈಟ್ ಪೆಟಲ್ಸ್ಗಳಲ್ಲೇ ನಾವು ಈಗ ಬೀಡನ್ನು ಕಮ್ಮಿ ಮಾಡ್ಕೊತ ಹೋಗ್ತಾ ಇರ್ತೀವಿ ಸ್ಟೆಪ್ ಸ್ಟೆಪ್ಪಾಗಿ ಬರಬೇಕಂದ್ರೆ. ಇಪ್ಪತ್ತೊಂದು ಬೀಡಿಗೂ ಹಾಕ್ಕೋಬೇಕು. ಈಗ ಇಪ್ಪತ್ತೊಂದು ಬೀಡಿಗೂ ಪೆಟಲ್ಸ್ ಹಾಕಾಯ್ತು. ಹೊಸ್ದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಒತ್ತಿ, ಆವಾಗ ನಾವು ಬಿಡುವ ಎಲ್ಲ ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈಗ ಇದು ಹೇಗೆ ಕಟ್ಟೋದಂತ ಹೇಳ್ಕೊಡ್ತೀನಿ, ಎಷ್ಟು ಮಣಿಗೆ ಕಟ್ಟೋದು ಅಂತ ಹೇಳ್ಕೊಡ್ತೀನಿ ತಡೀರಿ. ಈಗ ಈಗ ನೂರ ಐದು ತೋರಣ ಹಾಕೊಂಡಿದ್ವಲ್ಲ, ಅದಕ್ಕೆ ಮಣಿ ಎಣಿಸ್ತಾ ಹೋಗ್ಬೇಕು. ಏಳು ಮಣಿಗೆ ಒಂದೊಂದು ಈ ಥರ ಕಟ್ತಾ ಹೋಗ್ಬೇಕಾಗತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಇದು ಮಾಡ್ತೀಯ ಅಮ್ಮ?
ಏಳು ಬೀಡಿಗೆ
ಇಷ್ಟ ಆಯ್ತಾ? ಮಾಡು.
ಒಂದೊಂದು ಕಟ್ಟಬೇಕು.
ಮಾಡು. ಹೆಂಗ್ ಗೊತ್ತಾ? ಹೆಂಗೆ ಕಾಲು ಬಗ್ಸೋದೇನು ಬೇಡ, ಹಿಂಗೆ ಸ್ವಲ್ಪ ಮಾಡು. ಅರ್ಧ ಹಿಂಗೆ ಬಗ್ಸಿ ಹಿಂಗೆ ಮಾಡಬಾರ್ದು. ಹಿಂಗಿರ್ಬೇಕು, ಇಲ್ಲಾಂದ್ರೆ ಹೀಗೆ ಹಿಂಗಿರ್ಬೇಕು. ಹೆಂಗೆ ಮಾಡ್ತೀಯ
ನೀಟಾಗಿ ಗಂಟು ಹಾಕೊಳ್ಳಿ, ಇಲ್ಲಾಂದರೆ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ.
ಪ್ಲೀಸ್ ಅಮ್ಮ, ಪ್ಲೀಸ್.
ಎಷ್ಟು ಸ್ಟ್ರಾಂಗಾಗಿ ಕಟ್ತೀರೋ ಅಷ್ಟು ನೀಟಾಗಿ ತೋರಣ ಇರುತ್ತೆ.
ಹೋಗ್ತೀಯಾ? ಮತ್ತೆ ಏನು ಮಾಡ್ತೀಯಪ್ಪ? ಏನು ಆಟ ಆಡೋಕ್ಕೂ ಆಗಲ್ಲಪ್ಪ. ಕಣ್ಣ ಮುಚ್ಚಾಡೋಣ.
ಈಗ ನೆಕ್ಸ್ಟ್ ಸ್ಟೆಪ್ಪು ಎಷ್ಟು ಹಾಕೋದಂತ ಹೇಳ್ಕೊಡ್ತೀನಿ.
ಇದು ಇದು
ಅದೇ ರೀತಿ ಏಳು ಸ್ಟೆಪ್ ಬರಬೇಕು ಇಲ್ಲಿ. ಈಗ ಮತ್ತೆ ಒಂದು ಸೂಜಿಗೆ ದಾರ ಏರ್ಸ್ಕೊಂಡು ನಾಟ್ ಹಾಕೊಳ್ಳಿ, ಒಂದು ಬೀಡ್ ಹಾಕ್ಕೊಳ್ಳಿ,
Paper one two three.
ಒಂದು ಬೀಡ್ ಹಾಕ್ಕೊಂಡು
ರಾಮನ ಮಿಂಚಿ Sita paper one two three. ಅಂಚಿ ಮಿಂಚಿ ಮಿಂಚಿ ಸೀತಾ ಪೇಪರ್ ಒನ್.
ಒಂದು white ಪೆಟಲ್ಸ್ ಹಾಕ್ಕೊಳ್ಳಿ,
ಅಂಚಿ ಮಿಂಚಿ ಮಿಂಚಿ Sita paper one two three.
ಒಂದು ಬೆಲ್ Bell ಹಾಕ್ಕೊಂಡು ಈಗ ಎರಡು ಸ್ಟೆಪ್ಪು ಗ್ರೀನ್ ಬರಬೇಕು.
ಅಂಚಿ ಮಿಂಚಿ ಕಾಮನ ಮಿಂಚಿ ಸೀತಾ paper one two three. ಅಂಚಿ ಮಿಂಚಿ ಕಾಮನ ಮಿಂಚಿ Sita paper one two three. ಇದನ್ನ ಹಿಂಗೆ ಹಂಗಲ್ಲ, ಹಂಗೆ ಹಿಂಗೆ ಹಿಂಗೆ ಮಾಡ್ಕೊಂಡು ಹಚ್ಬೇಕು. ಹ್ಞೂ. ಅಂಚಿ ಮಿಂಚಿ ಕಾ ಬೆಳೆ ಬೆಳೆ ಅಂಚಿ ಮಿಂಚಿ ಆಡೋಣ. ಮಿಂಚಿ Sita paper one two three. ಇವಾಗ ಇದು
ಎರಡು ಸ್ಟೆಪ್ ಗ್ರೀನ್ ಆದಮೇಲೆ ನಾಲ್ಕು ಸ್ಟೆಪ್ಪು ಪಿಂಕ್ ಬರಬೇಕು.
ಹಂಗಂದ್ರೆ ಇವು ಮೂರು ಬರಬೇಕು, ಆಯ್ತಾ?
ನಾಲ್ಕು ನಾಲ್ಕು ಪೆಟಲ್ಸೇ ಹಾಕ್ರಿ, ಕಮ್ಮಿ ಮಾಡಿ ಹೆಚ್ಚು ಕಮ್ಮಿ ಮಾಡಬೇಡಿ.
ಮಾಡು.
ಮತ್ತು ಇದು ಲೆಂತಿಂದು ಸ್ಟೆಪ್ ಸ್ಟೆಪ್ ಬರಲ್ಲ, ಆಮೇಲೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ.
ಅಂಚಿ ಮಿಂಚಿ ಕಾಮನ ಮಿಂಚಿ.
ನೀವೆಷ್ಟು ನೀಟಾಗಿ ಸ್ಟೆಪ್ ಸ್ಟೆಪ್ಪಾಗಿ ಬರಬೇಕು ಅಂತ ಅಂದ್ಕೊಂಡ್ರೆ ಪೆಟಲ್ಸ್ ನೀವು ಎಷ್ಟು ಹಾಕಿರ್ತೀರೋ ಅಷ್ಟು ಪೆಟಲ್ಸೇ ಹಾಕಬೇಕು, ಎಷ್ಟು ಬೀಡ್ ಹಾಕಿರ್ತೀರೋ ಅಷ್ಟು ಬೀಡೇ ಹಾಕ್ಬೇಕು ನೀವು.
ನೀವು ಕಲೆ ಮುಂದಿರ್ಬೇಕು ಆಯ್ತಾ?
ಗ್ರೀನು ಎರಡು ಸ್ಟೆಪ್ಪು.
ನಾನು ಬರಲ್ಲ ಅಷ್ಟು ನಾನು ಮಾಡ್ತೀನಿ ಅಕ್ಕ.
ಈಗ ಹತ್ತೊಂಬತ್ತು ಮಣಿ ಎಣಿಸ್ಕೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಹತ್ತೊಂಬತ್ತು ಬೀಡಿಗೆ ವೈಟ್ ಪೆಟಲ್ಸ್ ಹಾಕಬೇಕು.
ಹಿಂಗೆ ಕೋಲ್ ಇರ್ತದೆ, ಹಿಂಗೆ
ಹತ್ತೊಂಬತ್ತು ಬೀಡಿಗೆ ವೈಟ್ ಪೆಟಲ್ಸ್ ಹಾಕಬೇಕು. ನಾಲ್ಕು ನಾಲ್ಕು ಪೆಟಲ್ಸೇ ಹಾಕಬೇಕು.
ತಗೋಬೇಕು.
ಹಲೋ.
ಇಲ್ಲ, ಹುಷಾರಿಲ್ಲ. ಮಧ್ಯಾಹ್ನ ಮೂರು ಗಂಟೆ ಮೇಲೆ ಬರ್ತೀನಿ.
ಈ ರೀತಿ ಹತ್ತೊಂಬತ್ತು ಮಣಿಗೆ ಹಾಕಿದ್ಮೇಲೆ ದಾರ ಕಟ್ ಮಾಡ್ಕೊಂಡು ಇದನ್ನು ಏಳು ಮಣಿ ಬಿಟ್ಟಿನೇ ಗ್ಯಾಪಲ್ಲಿ ಕಟ್ಕೋಬೇಕಾಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ಇಲ್ಲ,
ಏಳು ಮಣಿ ಗ್ಯಾಪಲ್ಲೇ ಕಟ್ಟಬೇಕು.
ಮಾಡಿ ಒಂದು, ಎರಡು,
ಈ ರೀತಿ ಸ್ಟ್ರಾಂಗಾಗಿ ಕಟ್ಕೊಳ್ಳಿ.
ಮೂರು, ಒಂದು, ಎರಡು, ಮೂರು. ಓಕೆ, ಬಂತಲ್ವ? ಇವಾಗ ಒಂದು ಮಾಡು. ನಾನು ಫಸ್ಟ್ ಒಂದು ಹೇಳ್ಕೊಟ್ಟೆ.
ಈ ಎಕ್ಸ್ಟ್ರಾ ದಾರನ ಈ ರೀತಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಸ್ಟೆಪ್ ಕಾಣುತ್ತೆ.
ತಾಳಕ್ಕೆ ತಕ್ಕಂತೆ ಹೆಂಗೆ ಅನ್ನೋದು.
ಈಗ ಇನ್ನೊಂದು ಸ್ಟೆಪ್ ಹಾಕೋದು ಹೇಳ್ಕೊಡ್ತೀನಿ.
ಎರಡು ಮಾಡು.
ಈ ರೀತಿ ಹಾಕಿದ್ಮೇಲೆ ಮತ್ತೆ ಹನ್ನೆರಡು ಮಣಿಗೆ ವೈಟ್ ಪೆಟಲ್ಸನ್ನು ಹಾಕ್ಕೊಬೇಕು.
One, two, five, six, seven,
ಹನ್ನೆರಡು ಮಣಿಗೆ ಅದು ಹದಿನೇ ಹತ್ತೊಂಬತ್ತು ಹಾಕಿದ್ವಲ್ವಾ, ಇದು ಹನ್ನೆರಡು ಮಣಿಗೆ ಹಾಕ್ಕೊಬೇಕು. ಆವಾಗ ಸ್ಟೆಪ್ ಕಮ್ಮಿ ಆಗ್ತಾ ಹೋಗುತ್ತೆ ಇದು.
nineteen, twenty.
ಸಾರಿ, ಇದು ಹನ್ನೆರಡು ಬೀಡಲ್ಲ, ಹದಿನೈದು ಬೀಡಿಗೆ ಹಾಕ್ಕೊಬೇಕು. ಮೂರನೇ ಸ್ಟೆಪ್ಪಿಂದು ನಾಲ್ಕು ನಾಲ್ಕು ಪೆಟಲ್ಸ್ ಹಂಗೆ ಹಾಕ್ಕೊಳ್ಳಿ. ಈಗ ಹದಿನೈದು ಬೀಡಿಗೂ ಪೆಟಲ್ಸ್ ಹಾಕಾಯಿತು.
ನಿಂಗೆ ಯಾವ ಸಾಂಗ್ ಗೊತ್ತು ಹೇಳು? ಬ್ಯಾಂಗಲ್ ಬಂಗಾರ.
ಹದಿನೈದು ಬೀಡಿಗೆ ಹಾಕಿದ್ಮೇಲೆ ದಾರ ಕಟ್ ಮಾಡ್ಕೊಳ್ಳಿ. ಮತ್ತು ಏಳು ಬೀಡಿಗೆ ಮಣಿ ಎಣಿಸ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಬೀಡಿಗೆ ಇದನ್ನು ಕಟ್ಟಬೇಕಾಗತ್ತೆ. ಈ ರೀತಿ ಹಾಕಿದ್ಮೇಲೆ ಈಗ ಹನ್ನೆರಡು ಮಣಿಗೆ ವೈಟ್ ಬಿ ವೈಟ್ ಪೆಟಲ್ಸ್ ಹಾಕಬೇಕಾಗತ್ತೆ. ವೈಟ್ ಪೆಟಲ್ಸ್ ಹಾಕಬೇಕು. ನಾಲ್ಕು ನಾಲ್ಕು ಹಂಗೆ ಹಾಕ್ರಿ, ಹೆಚ್ಚು ಕಮ್ಮಿ ಮಾಡೋಕ್ಕೆ ಹೋಗಬೇಡಿ. ಹೆಚ್ಚು ಕಮ್ಮಿ ಮಾಡಿದ್ರೆ ನಿಮ್ಮ ಲೆಂತ್ ಎಲ್ಲ ಕಮ್ಮಿ ಬರುತ್ತೆ, ವೇರಿಯೇಷನ್ ಆಗಿಬಿಡುತ್ತೆ. ನೀವು ಹೇಗೆ ಹಾಕ್ತೀರೋ ಅದೇ ರೀತಿಯೇ ಹಾಕ್ತಾ ಹೋಗ್ಬೇಕಾಗತ್ತೆ. ಹನ್ನೆರಡು ಮಣಿನೂ ಹಾಕಾಯಿತು. ಇದನ್ನು ದಾರ ಕಟ್ ಮಾಡ್ಕೊಂಡು ಏಳು ಮಣಿಗೆ ಎಣಿಸಿ ಕೌಂಟ್ ಮಾಡಿ ಕಟ್ಟಬೇಕಾಗತ್ತೆ. ಈ ರೀತಿ ಹಾಕಿದ್ಮೇಲೆ ಒಂಬತ್ತು ಮಣಿಗೆ ವೈಟ್ ಪೆಟಲ್ಸ್ ಹಾಕಬೇಕೀಗ. ಒಂಬತ್ತು ಮಣಿಗೆ ಒಂದು ಒಂಬತ್ತು ಮಣಿದು ಹಾಕಾಯಿತು. ಈಗ ದಾರ ಕಟ್ ಮಾಡಿ ಅದೇ ರೀತಿ ಏಳು ಬೀಡಿಗೆ ಗ್ಯಾಪ್ ಬಿಟ್ಟು ಕಟ್ಟಬೇಕಾಗತ್ತೆ.
ಈ ರೀತಿ ಹಾಕಿದ್ಮೇಲೆ ಆರು ಮಣಿಗೆ ವೈಟ್ ಪೆಟಲ್ಸ್ ಹಾಕಬೇಕು. ಆರು ಮಣಿಗೆ ವೈಟ್ ಪೆಟಲ್ಸು ನಾಲ್ಕು ನಾಲ್ಕು ಸ್ಟೆಪ್ಪೇ ಹಾಕಬೇಕಾಗುತ್ತೆ, ನಾಲ್ಕು ನಾಲ್ಕು ಪೆಟಲ್ಸ್ ಹಾಕಬೇಕಾಗುತ್ತೆ. ಆರು ಮಣಿಗೆ ಹಾಕಿದ್ಮೇಲೆ ದಾರ ಕಟ್ ಮಾಡಿ ಏಳು ಮಣಿಗೆ ಎಣಿಸಿ ಕಟ್ಟಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಈ ರೀತಿ ಹಾಕಿದ್ಮೇಲೆ ಮೂರು ಮಣಿಗೆ ವೈಟ್ ಪೆಟಲ್ಸ್ ಹಾಕೊಬೇಕು. ಇದೇ ಲಾಸ್ಟ್ ಸ್ಟೆಪ್, ಒಂದು ಸೈಡಿಂದ ಮುಗಿಯುತ್ತೆ. ಈಗ ಹೇಳ್ಕೊಟ್ನಲ್ಲ ಅದೇ ಥರನೇ ಬೀಡ್ಗ ಬೀಡ್ ಎಣ್ಸಿಟ್ಕೊಂಡಿನೇ ಎಲ್ಲದಕ್ಕೂ ಸ್ಟೆಪ್ ಸ್ಟೆಪ್ಪಾಗಿ ಹಾಕಂಗೆ ಹಾಕ್ತಾ ಹೋಗ್ಬೇಕು ನೀವು. ಒಂದು ಮೂರು ಬೀಡಿಂದ ಹಾಕಾಯ್ತು. ಇದನ್ನು ಕಟ್ ಮಾಡಿ ಕಟ್ಟೋಣ. ಈಗ ಹೇಗೆ ಸ್ಟೆಪ್ ಸ್ಟೆಪ್ಪಾಗಿ ಕಾಣುತ್ತೆ ಅಂತಲೂ ತೋರಿಸ್ತೀನಿ ನೋಡಿ. ಈಗ ನೋಡಿ, ಈ ರೀತಿ ಸ್ಟೆಪ್ ಸ್ಟೆಪ್ಪಾಗಿ ಕಾಣುತ್ತೆ. ಇಲ್ಲೂ ಅದೇ ರೀತಿನೇ ಕಟ್ಟಬೇಕು. ಈಗ ಹಾಕಿಟ್ಟಿರೋದನ್ನು ತೋರಿಸ್ತೀನಿ ನಿಮಗೆ. ಎಷ್ಟೆಷ್ಟು ಮಣಿ ಕಮ್ಮಿ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಇಲ್ಲಿ ಇಪ್ಪತ್ತೊಂದು ಮಣಿಗೆ ಈ ರೀತಿ ಹಾಕಿದ್ದೀನಿ. ಇದು ಇಪ್ಪತ್ತೊಂದು, ಇದು ಹದಿನೆಂಟು, ಇದು ಹದಿನೈದು, ಇದು ಹನ್ನೆರಡು, ಇದು ಒಂಬತ್ತು, ಇದು ಆರು, ಇದು ಮೂರು. ಆ ಆ ರೀತಿ ಮೂರು ಮೂ ಒಂದೊಂದು ತೋರಣಕ್ಕೂ ಮೂರು ಮೂರು ಮಣಿನ ಕಮ್ಮಿ ಮಾಡ್ತಾ ಬಂದಿದ್ದೀನಿ. ಈಗ ಅಷ್ಟು ಕಟ್ಬಿಟ್ಟು ತೋರಿಸ್ತೀನಿ ನೋಡಿ ಹೇಗೆ ಕಾಣುತ್ತಂತ ನೋಡಿ. ಈ ತೋರಣ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. Thank you.